ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ತಮಗೆಲ್ಲರಿಗೂ A to Z computer ಸೆಂಟರ್ಗೆ ಸ್ವಾಗತ. ಹಿಂದಿನ ವಿಡಿಯೋಗಳಲ್ಲಿ ನಾವು ಕೆಲವೊಂದು ಕಷ್ಟವಾದ ಪದಗಳನ್ನು ಟೈಪ್ ಮಾಡೋದು ಹೇಗೆ ಅಂತ ನೋಡಿದ್ದೇವೆ. ಈ ಕೆಳಗಿನ ಪದಗಳನ್ನು ಹೇಗೆ ಟೈಪ್ ಮಾಡೋದು ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ವಿಡಿಯೋ ಶುರು ಮಾಡೋದಕ್ಕಿಂತ ಮೊದಲು ಇದುವರೆಗೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಸಬ್ಸ್ಕ್ರೈಬ್ ಅಂತ ಏನು ರೆಡ್ ಮಾರ್ಕಲ್ಲಿ ಕಾಣಿಸ್ತಾ ಇದೆ ಅದರ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ನಂತರ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ಓಕೆ, ಸೊ ಈಗ ನಾವು ನೋಡೋಣ. ಹಲವಾರು ವೀಕ್ಷಕರು ತಮ್ಮ ಡೌಟ್ಸ್ಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿದ್ದಾರೆ. ನೀವು ಕೂಡ ಇಲ್ಲಿ ಕಮೆಂಟ್ ಮಾಡಿ ನಿಮ್ಮ ಡೌಟ್ಗಳನ್ನು ಕ್ಲಾರಿಫೈ ಮಾಡಿಕೊಳ್ಳಬಹುದು. ಈ ಕೆಲವೊಂದು ಪದಗಳೇನಿದೆ ಇದನ್ನು ನಮ್ಮ ಕ ವೀಕ್ಷಕರೇ ಹೇಳಿರುವಂಥ ಪದಗಳು. ಸೊ ಈಗ ವಿಡಿಯೋವನ್ನು ಶುರು ಮಾಡೋಣ. ಸೊ ಮೊದಲನೇದಾಗಿ ನಾನು ನುಡಿ ಡೈರೆಕ್ಟನ್ನು ಓಪನ್ ಮಾಡ್ಕೊಳ್ತೇನೆ. ಆನಂತರ ಎಮ್ ಎಸ್ ಆಫೀಸ್ ವರ್ಡನ್ನು ನಾನು ಓಪನ್ ಮಾಡ್ಕೊಳ್ತೇನೆ. ಸೊ ನಿಮಗೆ ಈಸಿ ಆಗಲಿ ಅಂತ ಒಂದು ಆನ್ ಸ್ಕ್ರೀನ್ ಕೀಬೋರ್ಡನ್ನು ನಾನು ಓಪನ್ ಮಾಡಿ ಇಟ್ಟುಕೊಂಡಿದ್ದೇನೆ. ಸೊ ಈಗ ನೋಡೋಣ, ಕನ್ನಡ ಟೈಪ್ ಆಗ್ತಿದೆಯಾ? ಕನ್ನಡ ಟೈಪ್ ಆಗ್ತಾ ಇದೆ. ಸೊ ನಾನು ಫಾಂಟನ್ನು ಸೆಟ್ ಸೆಟ್ ಮಾಡಿದ್ದೇನೆ. ಮೊದಲನೆಯ ಪದವನ್ನು ನಾವು ಈಗ ಶುರು ಮಾಡೋಣ. ಲಕ್ಷ್ಮಿ ಅಂತ ಏನಿದೆ ಮೊದಲನೇ ಪದ. ಸೊ ಅದಕ್ಕಾಗಿ ಎಲ್ ಟೈಪ್ ಮಾಡ್ತೀರಾ. ಅನಂತರ ಕೆ ಎಫ್ ಎಕ್ಸ್ ಮತ್ತು ಎಫ್ ಮತ್ತು ಶಿಫ್ಟ್ ಸಾರಿ ಎಂ ಮತ್ತು ಶಿಫ್ಟ್ I ಅಥವಾ ಕ್ಯಾಪಿಟಲ್ ಲೆಟರ್ I. So ಇದು ಲಕ್ಷ್ಮಿ ಟೈಪ್ ಆಯಿತು. ನಂತರ ನಾವು ನೋಡೋಣ ಶ್ರೀ, ಕ್ಯಾಪಿಟಲ್ ಲೆಟರ್ ಅಥವಾ ಎಸ್ ಶಿಫ್ಟ್ ಹಿಡ್ಕೊಂಡು ಎಸ್ ಟೈಪ್ ಮಾಡಿದರೆ ಶಾ ಟೈಪ್ ಆಗುತ್ತೆ. ಆನಂತರ ಎಫ್ ಟೈಪ್ ಮಾಡ್ತೀರಾ. ಆನಂತರ ಆರ್ ಮತ್ತು ಶಿಫ್ಟ್ I, ಇದಾಯಿತು ಶ್ರೀ. ಸೊ ಈಗ ಪ್ರಪಂಚ. ಓಕೆ, ಮೊದಲನೇದಾಗಿ ಪಿ ಟೈಪ್ ಮಾಡ್ತೀರಾ, ಎಫ್ ಆರ್ ಮತ್ತು ಪಿ, ಶಿಫ್ಟ್ ಎಂ ಸಿ, ಪ್ರಪಂಚ. ಓಕೆ, ಸೊ ಈಗ ಹಳ್ಳಿ, ಹೆಚ್ ಶಿಫ್ಟ್ ಅಥವಾ ಎಲ್ ಕ್ಯಾಪಿಟಲ್ ಲೆಟರ್ ಎಲ್ ಮತ್ತು ಎಫ್ ಮತ್ತು ಕ್ಯಾಪಿಟಲ್ ಲೆಟರ್ ಅಥವಾ ಶಿಫ್ಟ್ ಎಲ್ ಮತ್ತು ಐ, ಇದಾಯಿತು ಹಳ್ಳಿ. ಈಗ ಸಂಸ್ಥೆ, S shift M S ಎಫ್ ಕ್ಯಾಪಿಟಲ್ ಲೆಟರ್ ಅಥವಾ ಶಿಫ್ಟ್ ಟಿ ಸಂ ಮತ್ತು ಇ ಸಂಸ್ಥೆ. ಈಗ ಶ್ರುತಿ, ಕ್ಯಾಪಿಟಲ್ ಲೆಟರ್ ಎಸ್ ಅಥವಾ S shift S, capital letter R ಅಥವಾ ಶಿಫ್ಟ್ ಆರ್, ನಂತರ ಟಿ ಮತ್ತು ಐ ಶ್ರುತಿ. ಈಗ ಶ್ರೇಷ್ಠ, ಕ್ಯಾಪಿಟಲ್ ಲೆಟರ್ ಎಸ್ ಅಥವಾ ಶಿಫ್ಟ್ ಎಸ್, ಆಮೇಲೆ ಎಫ್, ಆಮೇಲೆ ಆರ್, ಇ ಮತ್ತು X, F capital letter Q ಶ್ರೇಷ್ಠ. ವೈದ್ಯ, V shift Y D F Y ವೈದ್ಯ. ನಂತರ ಕೊನೆಯ ಪದ ಜೈ, ಜೆ ಶಿಫ್ಟ್ ವೈ ಜೈ. ಇದಾಯಿತು. ಈಗ ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ Kannada typing ನುಡಿ ಮತ್ತು ಬರಹ ಇವೆರಡರಲ್ಲಿ ಏನು ವ್ಯತ್ಯಾಸ ಇದೆ ಅನ್ನೋದನ್ನು ನಾವು ನೋಡೋಣ. ಸೊ ನುಡಿ ನಾವು ಕನ್ನಡ ಮಾತ್ರ ಯೂಸ್ ಮಾಡ್ತೇವೆ, ಬರಹ ಹಲವಾರು ಲ್ಯಾಂಗ್ವೇಜಸ್ ಟೈಪ್ ಮಾಡೋದಕ್ಕೋಸ್ಕರ ನಾವು ಯೂಸ್ ಮಾಡ್ತೇವೆ. ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋದಲ್ಲಿ ಇಷ್ಟಕ್ಕೆ ಸಾಕು. ಓಕೆ, ಸೊ ಈಗ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಇಲ್ಲಿ ಲೈಕ್ ಅಂತ ಕೊಡಿ. ಆನಂತರ ಈ ವಿಡಿಯೋನ ನೀವು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಕೂಡ ಮಾಡ್ಬೋದು. ಇಲ್ಲಿ ಶೇರ್ ಅಂತ ಏನು ಕಾಣಿಸ್ತದೆ ಅದರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಒಂದು ಲಿಂಕ್ ಓಪನ್ ಆಗುತ್ತೆ. ಅದನ್ನು ನೀವು ಕಾಪಿ ಮಾಡಿಕೊಂಡು ಕೂಡ ಮಾಡ್ಬೋದು, ಅಥವಾ ಡೈರೆಕ್ಟಾಗಿ ಫೇಸ್ಬುಕ್ಕಲ್ಲಿ ಲಿಂಕನ್ನು ಶೇರ್ ಮಾಡ್ಬೋದು. ಅದೇ ರೀತಿ ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಆನಂತರ ಸಬ್ಸ್ಕ್ರೈಬ್ ಮಾಡಿದ ನಂತರ ನೀವು ಪಕ್ಕದಲ್ಲಿರುವಂತಹ ಒಂದು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ನಾವು ಯಾವುದೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗ್ತಾ ಹೋಗುತ್ತೆ. ಅದೇ ರೀತಿ ನೀವು ನಿಮ್ಮ ಡೌಟ್ಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಬಹುದು. ಓಕೆ, ಧನ್ಯವಾದಗಳು.